ಗಂಗಾ, ಕೊಬ್ಬರಿ ಎಣ್ಣೆ ಬಾಟಲ್ ಎಲ್ಲ ಐತದ? ಅಲ್ಲ ಕಿಟಕಿಯಾಗಿರ್ಬೇಕು ನೋಡ್ರಿ ಅತ್ತೆ. ಮುಂಜಾನೆ ಇವ್ರ ತಲೆಗೆ ಎಣ್ಣೆ ಹಚ್ಕೊಂಡು ಅಲ್ಲೇ ಇಟ್ಟಂಗಿದ್ರ ರೀ. ಯಾವ ಕಿಟಕಿಯಾಗ ನೋಡ್ತೀನಿ ರವ. ಹೊರಗೆ ದೇವ್ರ ಫೋಟೋ ಬಾಜು ಕಿಟಕಿ ಐತ್ ನೋಡ್ರಿ, ಅಲ್ಲೇ ಇಟ್ಟಾರಂತಡ್ರಿ. ಅನ್ನ ಇಳಿಸಿಟ್ಟು ಬಂದು ಹುಡ್ಕೊಡ್ತೀನಿ. ದೇವ್ರ ಫೋಟೋ ಬಾಜುಕ್? ಅಯ್ಯ ಇಲ್ಲ ಐತಲ್ಲವ, ಅದೇನೋ ಅಂತಾರಲ್ಲ ಶಾಸ್ತ್ರ, ಬಗ್ಲಾಗ ಇಟ್ಕೊಂಡು ಊರೆಲ್ಲ ಹುಡ್ಕಿದ್ರಂತೆ. ಕಣ್ಣು ಮುಂದನ ಐತ್ ಬಾಟಲ್, ಸಿಗಾತಿಲ್ಲ ನೋಡಿ. ಬಿಸಿಲು ಬಿದ್ದೈತೆ, ತಲೆಗೆ ಪಚ್ ಪಚ್ಚಿ ಎಣ್ಣೆ ಹಚ್ಕೊಂಡು ಬಿಸ್ಲಾಗ ಕುಂದಿರ್ತೀನಿ ತಡಿಯವ, ಯಾಕೋ ಚಳಿ ಚಳಿ ಆಗತೈತಿ. ಈಗ ತಲೆ ಸ್ನಾನ ಮಾಡ್ತೀರಿ? ಮುಂಜಾನೆ ಕಾಯ್ಸಿರೋ ಹಂಡ್ಯಾಗಿನೋ ನೀರು ತಣ್ಣಗಾದವು ನೀರು. ಇರ್ರಿ, ಹಂಡೆ ಗುರಿ ಹಾಕ್ತೀನಿ. ಈಗ ಬೇಡವ ಹಂಡೆ ಗುರಿ ಹಾಕೋದು, ನಾನ್ ಸ್ನಾನ ಮಾಡೋ ಸಂಜೆ ಆಗ್ತೈತೆ ತಗೋ, ಆಮೇಲೆ ಹಂಡೆ ಗುರಿ ಹಾಕಿದ್ರೆ ಆಕೈತೆ. ತಲೆಗೆ ಎಣ್ಣೆ ಹಚ್ಕೊಂಡು ಒಂದು ಐದಾರು ತಾಸು ಆದ್ರೆ ಹಂಗ ಬಿಡ್ಬೇಕು, ತಲೆ ತಂಪಿರ್ತೈತೆ ಮತ್ತೆ ಕೂದ್ಲಿಗೂ ಒಳ್ಳೇದು. ಅನ್ನ ಇಳಿಸಿ ಬಟ್ಲ ಒಳಗೆ ಕನಕಾಂಬ್ರಿ ಹೂ ಇದಾವ ನೋಡು ಗಂಗಾ, ತಗೊಂಡ್ ಬಾ ಹೊರಗೆ, ಕಟ್ಕೊಡ್ತೀನಿ ಮುಡ್ಕೊಳ್ಳುವಂತೆ, ಇಲ್ಲ ಅಂತಂದ್ರೆ ಹಂಗ ಒಣಗೋಗ್ತಾವ ನೋಡು. ಹ್ಞೂ ಆಯ್ತು ರೀ ಅತ್ತೆ, ತಗೊಂಡ್ ಬರ್ತೀನಿ ತಗೊಳ್ರಿ. ಹ್ಞೂ ಹ್ಞೂ ಆಯ್ತು ಬಾರವ. ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡನವ, ತಂದಕ್ಕ ತಂದೇನ ತಂಗಿ ನೀರಿಗೆ ಬಂದೇನು. ಏ ಶ ಶ ಏನ್ ತಿನ್ನತೈತ ಕಾಗೆ? ಶ ಶ್ ಶ ಶ ಇಷ್ಟ ಹತ್ರಕ್ಕೆ ಬಂದ್ರೆ ಓಡೋಗತ್ತಿಲ್ಲ ನೋಡಿದ ಕಾಗೆ, ಎಷ್ಟು ಚರ್ಬಿ ಐತಿ ಇದ್ರದ್ದು, ಏನ್ ತಿನ್ನತೈತೇನೋ ಇದು. ಹ್ಮ್ ಹ್ಮ್ ಮುಂಜಾನೆ ಗುಂಡ ಕುರ್ಕುರು ತಿನ್ನತ್ತಿದ್ದ ಹೇಳ, ಅದ್ರದ್ದು ಪುಡಿ ಏನಾದ್ರೂ ಬಿದ್ದಿರ್ಬೇಕು, ಅದ ತಿನ್ನತೈತೆ. ಶ ಶ ಶ ನಡಿ. ಹೊರಗೆ ಅಂಗಳದಾಗ ಬಿಸಿಲು ಬಿದ್ರ ಅಂತ ಇಂಥವು ಕಾಳು ಇಲ್ಲ ಅಕ್ಕಿ ರಾಗಿ ಗೋಧಿ ಒಣಾಕ್ತಾ ಇರ್ತೀವಿ. ಕಾಗೆಗಳು ಬಂದ್ ಬಂದು ಅಂತ ಇಂಥವು ಕೆಟ್ಟ ಹುಳ ತಂದು ತಿಂತಾವ. ಸದ್ಯ ಕುರ್ಕುರೆ ತಿನ್ನತೈತೇನೋ ಇದು. ಅಯ್ಯವ ಕುಂದ್ರಂತಡಿಯವ. ಹರೇ ರಾಮ್ ಕೃಷ್ಣ. ಏನೋ ಮರ್ತು ಬಂದೇನು ಅನ್ಸತೈತೆ. ಹ್ಞೂ ಎಲೆ ಅಡಿಕೆ ಚೀಲ ಎಲ್ಲ ಟೇಬಲ್ ಮ್ಯಾಗ ಬಿಟ್ಟು ಬಂದಿ ನೋಡಿ. ತಲೆಗೆ ಎಣ್ಣೆ ಹಚ್ಕೊಂಡು ಒಂದು ಸ್ವಲ್ಪ ಎಲೆ ಅಡಿಕೆ ಆದ್ರೆ ಹಾಕೊಳ್ಳೋಣ ಅನ್ಕೊಂಡು ಮತ್ತು ಮರ್ತ ಬಂದಿ ನೋಡಿ. ಇರ್ಲಿ ತಗೋ, ಆಮೇಲೆ ಹಾಕೊಂಡ್ರೆ ಹಾಕೈತೆ. ಬಿಸಿಲು ನೋಡವ ಇವತ್ತು ಎಷ್ಟು ಕಡಕ್ ಬಿದ್ದೈತೆ. ಏನಾದ್ರ ಕಾಳು ಇಲ್ಲ ಏನಾದ್ರ ಒಣ ಹಾಕೋವಿದ್ರೆ ಗಂಗಾಗ್ ತಂದು ಹಾಕಂತ ಹೇಳ್ಬೇಕು ತಡಿ. ಅನ್ನ ಮಾಡತ್ತಾಳವಳು, ಅನ್ನ ಮಾಡಿ ಬಂದ್ರೆ ಆಮೇಲೆ ಹೇಳಿದ್ರೆ ಹಾಕೈತೆ. ಅವು ಮೆಣಸಿನ್ಕಾಯಿ ಮೂಗು ಬಂದಾವ ಏನು ಒಗ್ಗರ್ಣೆಗೆ ಹಾಕೋ, ಅವನು ಒಣ ಹಾಕಕ್ಕೆ ಹೇಳ್ಬೇಕು. ಹಗ್ಗದ ಮನುಷ್ಯ ಎಲ್ಲ ಹಿತ್ತಲ ಕಡೆಗೆ ಐತೆ ಅದು, ತಂದು ಹಾಕ್ತೀನಿ ತಡಿ. ಆಮೇಲೆ ಮೊದಲು ಎಣ್ಣೆ ಹಚ್ಕೋತೀನಿ. ವಾರದಲ್ಲಿ ಒಂದು ಎರಡು ಮೂರು ಸಲ ಆದ್ರೆ ತಲೆಗೆ ಎಣ್ಣೆ ಹಚ್ಕೋಬೇಕಂದ್ರೆ ತಲೆ ತಂಪಿರ್ತೈತಿ. ಇದೇನೋ ಇದು, ಎಷ್ಟು ಹಿಚ್ಕಿದ್ರು ಎಣ್ಣೆನೇ ಬರತ್ತಿಲ್ಲ. ಹ್ಞೂ ಗಟ್ಟಿ ಆಗೈತಿದೆ ಎಣ್ಣೆ. ರಾತ್ರಿ ಚಳಿಗೆ ಎಣ್ಣೆ ಎಲ್ಲ ಗಟ್ಟಿ ಆಗ್ಬಿಟ್ಟೈತೆ ನೋಡಿ. ಒಂದು ಹತ್ತು ನಿಮಿಷ ಬಿಸಿಲಾಗಿಡೋನ್ ತಡಿ, ಎಣ್ಣೆ ಎಲ್ಲ ಕರಗ್ತೈತೆ, ಆಮೇಲೆ ಹಚ್ಕೊತೀನಿ.
ಕೋಶಿಗಳು ಎಲ್ಲೋದು ಇವು? ಎರಡು ಕೋಶಿಗಳು ಕಾಣತಿಲ್ಲ ನೋಡಿ, ಎಲ್ಲಿ ಹೋದ್ವು ಏನ? ಎಲ್ಲಾದ್ರ ಹೋಗ್ಲಿ ಬಿಡು, ಆಮೇಲೆ ಬಂದ ಬರ್ತಾವೆ. ಮನ್ಯಾಗ ಶ್ರಾವಣ ಬೇರೆ ಐತೆ, ಇವ್ರೇನ್ ನಮ್ಗೆ ಈ ತಿಂಗಳು ಎಲುಬುಗಳು ತಿನ್ನಕ್ ಹಾಕಲ್ಲ ಅಂತ ಗೊತ್ತಾಗ್ಬಿಟ್ಟೈತೆ ಅವಾಗ. ಅದಕ್ಕೆ ಅವ ಹೊರಗೆ ಬೇಟೆ ಆಡಿ ತಿಂದು ಬರೋಣಂತ ಹೋಗಿರ್ಬೇಕು ಪಾಪ. ಹೋಗ್ಲಿ ಹೋಗ್ಲಿ, ಇಲ್ಲ ಕಂಟ್ಯಾಗ ಹುಳ ಅವು ಇವು ಇರ್ತಾವೆ, ಬೇಟೆ ಆಡಾದ್ರೆ ತಿಂದು ಬರ್ತಾವ ಪಾಪ. ಮತ್ತೆ ನಾವು ಶ್ರವಣ ಮಾಡ್ತೀವಂತ ಮೂಕ್ ಪ್ರಾಣಿ ಮಾಡಕ್ ಬರ್ತೈತೆ. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತೀನಿ. ನಾವು ಆರಾಮದೆ ನೋಡ್ರಿ ಫ್ರೆಂಡ್ಸ್. ಇವತ್ತು ನೋಡ್ರಿ ಅಪ್ಪ, ಎಷ್ಟು ಖಡಕ್ ಬಿಸಿಲು ಬಿದ್ದೈತೆ, ಜಳ ಹಂಗ ಮುಖಕ್ಕೆ ಬಡಿಯತೈತ್ರಿ. ಚಳಿ ಇರೋದಕ್ಕೂ ಅಷ್ಟು ಬಿಸಿಲು ಅನ್ಸತಿಲ್ಲ, ಆದ್ರೆ ಬಿಸಿಲಂತ್ರು ಖಡಕ್ ಬಿದ್ದೈತೆ. ಕಾಳು ಅವು ಇವು ಒಣ ಹಾಕಿದ್ರ ಹತ್ತು ನಿಮಿಷನಾಗ ಒಣಗ್ ಬೀಳ್ತಾವ ನೋಡ್ರಿ ಅಪ್ಪ. ನಿಮ್ಮವು ಕಾಳು ಪಾಳು ಇದ್ರೆ ತಂದು ಅಂಗಳದಾಗ ಹಾಕ್ ಬರ್ರಿ, ಇಲ್ಲ ಕುಂದಿರ್ತೀನಿ ಇವತ್ತು. ತಲೆಗೆ ಎಣ್ಣೆ ಹಚ್ಕೊಂಡು ಏನು ಮಾಡೋದೈತೆ ಕೆಲಸ, ಒಳಗಿಂದಂತ್ರು ಎಲ್ಲ ಗಂಗಾ ಮುಗಿಸ್ಬಿಟ್ಟಾಳೆ, ಏನಿಲ್ಲ ಈ ಕೆಲಸ. ಅದಕ್ಕೆ ಎಣ್ಣೆ ಹಚ್ಕೊಂಡು ಎಲ್ಲ ಖಾಲಿ ಕುಂದಿರ್ತೀನಿ ನೋಡ್ರಿ. ತಂದು ಹಾಕಿ ಹೋಗ್ಬರ್ರಿ, ಏನು ಸಂಕೋಚ ಪಟ್ಕೋಬೇಡ್ರಿ. ನೀವು ನಮ್ಮವರು, ನಾವು ನಿಮ್ಮವರು, ಹ್ಞೂ ಅಲ್ರಿ? ಬರ್ರಿ ವಿಡಿಯೋನ ಮುಂದುವರ್ಸೋಣ. ಹಾಂ ಹಾಂ ಇರ್ರಿ, ಇನ್ನೊಂದು ಹೇಳೋದು ಮರ್ತೀನಿ ರೀ, ಹಂಗೆ ಹೇಳೋಗ್ಬಿಡ್ತೀನಿ ಮತ್ತೆ ಇನ್ನೇನು ಲಾಸ್ಟಿಗೆ ಹೇಳೋದು. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ. ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡ್ರಿ, ಕೊಟ್ರಿ ಲೈಕ್. ಈಗ ನಾನು ಕೇಳತ್ತೀನಲ್ರಿ, ನೀವು ಮರ್ತೀರಿ, ಹಂಗೆ ವಿಡಿಯೋ ನೋಡ್ಕೊಂತ ಇಲ್ಲಿವರೆಗೂ ಬಂದಿರಿ, ನೀವು ಮರ್ತು ಬಂದಿರಿ. ಈಗ ನಾನು ಹೇಳತ್ತೀನಿ, ನೆನಪು ಮಾಡೀನಿ, ಲೈಕ್ ಕೊಡ್ರಿ. ಕೊಟ್ರೆ ಹ್ಞೂ thanks ರೀ, thanks ರೀ. ಹ್ಞೂ ಬರ್ರಿ ನೋಡೋಣ ತಡಿಯವ, ಎಣ್ಣೆ ಕರಗೈತ ಇದು. ಇದೇನವ ಇದು, ಇಷ್ಟು ಕಡಕ್ ಬಿಸಿಲಿದ್ರು ಒಂಚೂರು ಎಣ್ಣೆ ಕರಗಿಲ್ಲಲ್ಲ. ಹ್ಞೂ ಇರಲಿ ಇರಲಿ, ಇನ್ನೊಂದು ಐದು ನಿಮಿಷ ಇಡ್ತೀನಿ. ಯಾಕಂದ್ರೆ ಇದು ಪ್ಲಾಸ್ಟಿಕ್ಕಿನ ಬಾಟಲ್ ಅಲ್ಲ, ಅದು ಬಿಸಿಯಾಗಿ ಆಮೇಲೆ ಒಳಗಿಂದ ಎಣ್ಣೆ ಕರಗ್ತೈತೆ. ಇದಕ್ಕೆ ಶಾಖ ಬಡ್ಡೋದಿಲ್ಲ, ಮತ್ತು ಅದಾದ್ರೆ ಎಲ್ಲಿಂದ ಕರಗಬೇಕು? ಇನ್ನೊಂದು ಚೂರು ಇಡ್ತೀನಿ ತಡಿ. ಹ್ಞೂ ಕರಗಲಿ ಇದೆಣ್ಣೆ, ಆಮೇಲೆ ಹಚ್ಕೊಂಡ್ರೆ ಆಕೈತೆ. ತಡೆಯವ, ಮೊದ್ಲದ ಹಗ್ಗದ ಮಂಚ ತಂದು ಇಲ್ಲಿ ಹೊರಗೆ ಹಾಕ್ತೀನಿ. ಒಣ ಮೆಣಸಿನ್ಕಾಯಿ ಆದ್ರೆ ಒಣ ಹಾಕಕ್ಕೆ ಬರ್ತೈತೆ. ಇಲ್ಲಿ ಕೆಳಗೆ ಹಾಕಿದ್ರೆ ಇವು ಕೋಳಿಗಳು ಬಿಡಲ್ಲ, ಅದ್ರಾಗ ಏನು ಇರ್ತೈತೆ ಏನೋ ಎಲ್ಲ ಕೆದ್ರ ಕೆದ್ರ ಇರ್ತಾವ. ಹ್ಞೂ ಇದ್ರ ಮ್ಯಾಗ ಈಗ ಮೆಣಸಿನ್ಕಾಯಿ ಒಣ ಹಾಕೊಂತಡಿ. ಕೆಳಗೆ ಹಾಕಿದ್ರೆ ಬರೀ ಕೆಬ್ರು ಕೆಬ್ರು ಇಡ್ತಾವೆ ಇವು ಕೋಳಿಗಳು. ಮ್ಯಾಲೆ ಹಾಕ್ಬಿಟ್ರೆ ಕಟ್ಕಟೆ ಇರಲ್ಲ ಆ ಕಡೆ. ಗಂಗಾ ಯಾಕೆ ಇನ್ನೂ ಬಂದಿಲ್ಲ? ಅಡುಗೆ ಸಾರು ಗೀರು ಮಾಡತ್ತಾಳೆ ಏನು ಆಕಿ? ಗಂಗಾ ಹ್ಞೂ ಸಾರು ಮಾಡ್ತಿರ್ಬೇಕು. ನಾನು ತಂದು ಹಾಕ್ತೀನಿ ತಡಿ. ಪುಟ್ಟಾಗಿ ಇಟ್ಟಿದ್ನಿ ತೆಗೆದು ಮುಂಜಾನೆ, ಬಿಸಿಲು ಬಿದ್ದೈತೆ ಹಾಕೋಣ. ಆಮೇಲೆ ಒಂದು ಸ್ವಲ್ಪ ಕಡಕ್ ಬಿಸಿಲು ಬಿದ್ದರೆ ಹಾಕೋಣಂತ ಹಂಗೆ ತೆಗೆದಿಟ್ಟಿದ್ನಿ, ತಂದು ಹಾಕ್ತೀನಿ ತಡಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ತಂದು ಹಾಕಿದ್ದೀನಲ್ರಿ, ಇದಕ್ಕೆ ನೀವು ಏನಂತ ಕರೀತೀರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾಕಂತಂದ್ರೆ ಒಂದೊಂದು ಕಡೆಗೆ ಒಂದೊಂದು ಹೆಸರಿಂದ ಕರೀತಾರೆ ನೋಡ್ರಿ. ನೋಡೋಣ ನಿಮ್ಮ ಕಡೆ ಏನು ಹೆಸರಿಂದ ಕರೀತಾರಂತ ಇವತ್ತು ಗೊತ್ತಾಕೈತೆ. ಇದನ್ನು ನಮ್ಮ ಹಳ್ಳಿ ಕಡೆಗೆ ಭಾಳ ಅಂದ್ರೆ ಭಾಳ ಬಳಸ್ತಾರೆ. ಒಂದು ಸೊಂಡೆಗೆ ಹಪ್ಪಳ ಎಲ್ಲ ಏನಾದ್ರೂ ಸಣ್ಣ ಸಣ್ಣ ಒಣ ಹಾಕೋಕೆ ಕೆಳಗೆ ಹಾಕ್ತಾರೆ ಭಾಳ, ಆದ್ರೆ ಧೂಳು ಗೀಳು ಬೀಳ್ತದಂತ ಇದ್ರ ಮೇಲೆ ಹಾಕ್ತಾರೆ. ಮತ್ತು ಗಾಳಿಗೆ ಮಕ್ಕೊಳಕ್ಕೆ ಇಲ್ಲ ಕುತ್ಕೊಳಕ್ಕೆ ಇದೇನು ವಜೆ ಇರಲ್ಲಲ್ರಿ, ಹಂಗೆ ತಂದು ಹಾಕೋದು, ಅದ್ರ ಮೇಲೆ ಮಕ್ಕೊಳ್ಳೋದು ಗಾಳಿಗೆ ಹಂಗೆ ಮಾಡ್ತಿದ್ರೆ. ಅದಕ್ಕಿಂತ ಹೆಚ್ಚಾಗಿ ಬಾಣಂತನಕ್ಕೆ ಹೆಣ್ಮಕ್ಳು ಬಾಣಂತನಕ್ಕೆ ಭಾಳ ಬಳಸ್ತಾರೆ. ಮಗು ತಾಯಿ ಬೆಚ್ಚಗಿರ್ಲಿ ಅಂತ ಅದ್ರ ಕೆಳಗಡೆ ಕೆಂಡ ಲೋಬಾನ ಹಾಕಿ ಹಾಸಿಗೆ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಬೆಚ್ಚಗೆ ಇರ್ಬೇಕಂತ ಹಂಗೆ ಮಾಡ್ತಿದ್ರು ರೀ. ಸಿಜರಿನ್ ಆದವ್ರಿಗೆ ಇದ್ರ ಮೇಲೆ ಮಕ್ಕಳ ಕೊಡೋದಿಲ್ಲ, ಯಾಕಂತಂದ್ರೆ ಕಾಟ್ ಇರ್ತೈತಲ್ರಿ, ಅವರಿಗೆ ಸಾಪ್ ಇರಬೇಕು. ಆ ಕಾಟ್ ಮೇಲನ ಮಲಗಿಸ್ತಾರೆ, ಇದ್ರ ಮೇಲೆ ಮಲಗಿಸಲ್ರಿ. ಯಾಕಂತಂದ್ರೆ ಇದು ಮಕ್ಕೊಂಡ್ರೆ ಹಿಂಗೆ ವಜೆದ ಕೆಳಗೆ ಹೋಗ್ತೈತ್ರಿ. ಆಮೇಲೆ ಅದು ಸಿಜ್ರಿನ್ ಮಾಡಿರೋದು ಎಲ್ಲ ಸರಿ ಹೋಗಲ್ಲ ಅಂತ ಕಾಟ್ ಮೇಲೆನ ಭಾಳ ಮಲಗಿಸ್ತಾರೆ. ಆದ್ರೆ ನಾರ್ಮಲ್ ಡಿಲಿವರಿ ಆದವ್ರಿಗೆ ಇದು ಭಾಳ ಬೆಸ್ಟ್ ರೀ. ಹ್ಞೂ ಆಯ್ತು ಬರ್ರಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಒಣ ಹಾಕೋಣ ಮತ್ತು ಮಾತಾಡ್ಕೊಂತ ನಿಂತ್ಕೊಂಡ್ರೆ ಬಿಸಿಲ ಹೋಗ್ಬಿಡ್ತೈತಿ. ಇನ್ನೂ ಕರಗೈತ ಇಲ್ಲವ ಇದು, ಇನ್ನೂ ಕರಗಿಲ್ಲ ಇದು ಎಣ್ಣೆ. ಈ ನೆಲದ ಮೇಲೆ ಐತಲ್ಲ, ಅದಕ್ಕೆ ಜಳ ಬಡಿಯತಿಲ್ಲ ಇದಕ್ಕೆ. ಇಲ್ಲಿ ಮನೆ ಮೇಲೆ ಇಡೋಂತಡಿ.
ಭಾಳ ಹಸ್ದು ಬಿಟ್ಟೈತಿ. ಮುಂಜಾನೆ ಎರಡ ಎರಡು ರೊಟ್ಟಿ ತಿಂದು ಹೋಗಿದ್ನಿ. ಜಲ್ದಿ ಊಟ ಮಾಡಿ ಹೋಗೋನಿರು. ಅಡಿಗೆನು ಮಾಡಿದಾರೆ ಇಲ್ಲಪ್ಪ ಇವ್ರು. ಗಿರ್ಜಿ, ಏ ಗಿರ್ಜಿ, ಗಿರಿ ಒಳಗಿದ್ದಾಳೆ ಏನೋ ಈಕಿ. ಬಂದ್ರ ಕೇಳಂತಡಿ. ಹಗ್ಗದ ಮಂಚ ತಂದು ಹಾಕ್ಬಿಟ್ಟಿದ್ದಾರೆ. ಹ್ಞೂ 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 ನಾನು ಬಂದ್ರೆ ಕುಂದಿರ್ತೀನಂತ ತಂದು ಹಾಕಿದ್ದಾಳೇನೋ. ಮಕ್ಕೋತಂತಡಿ ಸ್ವಲ್ಪ ಹೊತ್ತು. ಬಂದ್ರೆ ಕೇಳೋಣಂತ. ಅಡಿಗೆ ಆಗಿದ್ರೆ ನೀರು ಕೊಡ್ತಾಳೆ ಗಿರ್ಜಿ. ಏನು ಕೆಟ್ಟ ಬಿಸ್ಲೈತಪ್ಪ ಇದು, ನಡ್ಕೊಂಡು ಬರೋಷ್ಟೊತ್ತಿಗೆ ಸಾಕಾಯ್ತು ನನ್ಗೆ. ಗಿರ್ಜಿ ಯಾಕೆ ಹಗ್ಗದ ಮಂಚ ತಂದು ಬಿಸ್ಲಾಗಿಟ್ಟಾಳೆ? ನೆರಳೈತೆ ಆ ಕಡೆಗೆ, ಸರ್ದ ಹತ್ರ ಇಡ್ಬೇಕು. ಏನು ಒಂದು ಗೊತ್ತಾಗಲ್ಲ ನೋಡಿ ಈಕಿಗೆ. ಗಿಡ್ಡ ಮುಳಿ ಬುದ್ಧಿನ ಇಲ್ಲ. ದೇಹ ಒಂದು ಬೆಳೆದೈತೆ ಹೊರ್ತು ಬುದ್ಧಿ ಒಂಚೂರು ಇಲ್ಲ ನನ್ನ ಹೆಂಡತಿಗೆ. ಹ್ಮ್ ನೋಡಿ ಎಷ್ಟು ಚಂದ ನೆರಳು ಬಿದ್ದೈತಿ. ಈ ಕಡೆಗೆ ನೆರಳಾಗಿಟ್ರೆ ಆಗ್ತಿತ್ತು, ಹೋಗೋಗಿ ಬಿಸ್ಲಾಗಿಟ್ಟಾಳಲ್ಲ ಈಕಿ. ಏನು ಗಿರ್ಜಿನ ಏನು. ಹಾ ಹಾ, ಎಷ್ಟು ಚಂದ ಗಾಳಿ ಬರತೈತಿ ನೋಡಿ. ಇಷ್ಟು ಬಿಸಿಲು ಬಿದ್ರು ಗಾಳಿ ಇರೋದಕ್ಕೆ ಬಿಸಿಲು ಅಷ್ಟು ಹತ್ತಾತಿಲ್ಲ. ಸುತ್ತಮುತ್ತ ಮರ ಗಿಡದ ಗಾಳಿ ಭರ್ ಭರ್ ಬಿಸಾತೈತೆ. ಹಂಗ ಮಕ್ಕೊಂಡ್ಬಿಡೋಣ ಅನ್ಸತೈತಿ. ಊಟ ಮಾಡಿ ಆರಾಮಾಗಿಲ್ಲ ಹೊರಗ ಮಕ್ಕೊಂಡ್ಬಿಡ್ತೀನಿ ತಡಿ, ಮತ್ತೆ ಎಲ್ಲಿ ಬಿಸ್ಲಾಗ ಹೋಗೋದು. ಉರಿ ಬಿಸಿಲು ತಂಪಾಯ್ತು ನಿನ್ನ ನಾ ನೋಡಲು, ಮೈಯೇಕೋ ಬಿಸಿಯಾಯ್ತು ನೀನು ಬಳಿ ನಿಂತು ನಗಲು.
ಹ್ಞೂ ಹ್ಞೂ ಹೌದೇನು?
ಗಿರ್ಜಿ, ನೀನ್ ಯಾವಾಗ ಬಂದಿ?
ನಾನು ಬಿಸಿಲು ತಂಪಾಯ್ತು ಮೈ ಬಿಸಿ ಆಯ್ತು ಅನ್ನತ್ತಿದ್ದೆ ನೋಡು, ಆವಾಗ ಬನ್ನಿ.
ಹೌದೇನು? ಹ್ಞೂ ಬಾ ಬಾ, ನಿಂದ ದಾರಿ ಕಾಯತ್ತಿದ್ನಿ ಅವಾಗಿಂದ. ಗಿರ್ಜಿ ಗಿರ್ಜಿ ಅಂತ ಕೂಗ್ ಕೂಗ್ ಸಾಕಾಗಿ ಇಲ್ಲಿ ಬಂದ್ ಮಕ್ಕೊಂಡಪ್ಪ. ಏನ್ ಮಾಡಿದಿರಿ ಊಟಕ್ಕೆ?
ಊಟಕ್ಕೆ ಏನು ಮಾಡಿದಾಳ ಏನಪ್ಪ ಗಂಗಾ ಗೊತ್ತಿಲ್ಲ ನನ್ಗೆ, ಒಳಗೆ ಹೋಗಿಲ್ಲ ನಾನು. ಆವಾಗಲೇ ಅನ್ನ ಕಿಟ್ಟಿನಿ, ಇಳಿಸ್ ಬರ್ತೀನಿ ರೀ ಅತ್ತೆ ಅನ್ನತ್ತಿದ್ಲು. ಈಗೆಲ್ಲಿ ಸಾರು ಮಾಡ್ತಿರ್ಬೇಕು ನೋಡು. ಹೌದು, ನೀನ್ಯಾಕೆ ಇದ್ರ ಮೇಲೆ ಕುತ್ಕೊಂಡು? ನಾನು ಮೆಣಸಿನ್ಕಾಯಿ ಒಣ ಹಾಕ್ಬೇಕಂತ ಹಿತ್ತಲ ಕಡೆಯಿಂದ ತಂದಿಲ್ಲಿ ಬಿಸಿಲಾಗಿಟ್ಟಿನಿ, ನೀನು ನೋಡಿದ್ರೆ ಶಿಸ್ತಾಗಿ ಮಕ್ಕೊಂಡ್ಬಿಟ್ಟಿ.
ಹ್ಞೂ ಹ್ಞೂ ಮೆಣಸಿನ್ಕಾಯಿ ಒಣ ಹಾಕಕ್ ತಂದಿಟ್ಟು ಏನಿಲ್ಲಿ?
ಹ್ಞೂ ಮತ್ತೆ ಮೆಣಸಿನ್ಕಾಯಿ ಒಣ ಹಾಕಾಕ ತಂದಿಟ್ಟಿ, ನೀನೇನು ಅನ್ಕೊಂಡೆ?
ನಾನೇನು ಅನ್ಕೊಂಡಿಲ್ಲಲ್ಲಪ್ಪ, ಹಂಗ ಕುಂದ್ರಾಕ್ ತಂದು ಹಾಕಿದ್ದೇನೋ ಅನ್ಕೊಂಡ್ನಿ. ಆತಾತ, ಈಗ ಒಣ ಹಾಕೋದೇನು ಅರ್ಜೆಂಟ್ ಇಲ್ಲ. ಅದು ಪುಟ್ಟಿ ಕೆಳಗಿಡು, ಬಿಸಿಲು ಭಾಳ ಐತೆ, ಹಂಗೂ ಒಣಗ್ತಾವು ಮೆಣಸಿನ್ಕಾಯಿ. ಮೊದ್ಲು ಹೋಗಿ ನನ್ಗೊಂದ್ ಸ್ವಲ್ಪ ಊಟ ನೀಡ್ಕೊಂಡು ಬಾ ಹೋಗ್ಲಿ ಗಿರ್ಜಿ, ಹೊಟ್ಟೆ ಭಾಳ ಹಸ್ತೈತೆ ಹೋಗ್.
ಹ್ಞೂ ಅದು ಗೊತ್ತು ನನಗೆ, ಹೊಟ್ಟೆ ಹಸ್ತರ ನಮ್ಮ ಮನೆ ಕಡೆಗೆ ದಾರಿ ಸಿಗ್ತೈತೆ ನಿನಗೆ, ಇಲ್ಲ ಅಂತಂದ್ರೆ ಎಲ್ಲಿ ಸಿಗ್ತೈತೆ ಹೇಳು. ಈಗ ಊಟ ಅದು ನೀಡ್ಕೊಂಡು ಬರಲ್ಲ ನಾನು. ಗಂಗಾ ಅಡುಗೆ ಮನ್ಯಾಗ ಇದ್ದಾಳು, ನೀರು ಕೊಡ್ತಾಳೆ.
ನಾನು ಸ್ವಲ್ಪ ಮೆಣಸಿನ್ಕಾಯಿ ಒಣ ಹಾಕಿ ತಲೆಗೆ ಎಣ್ಣೆ ಹಚ್ಕೋತೀನಪ್ಪ. ಒಂದು ಐದಾರು ತಾಸಾದ್ರೆ ತಲೆ ತಂಪಿರ್ತೈತೆ ಒಂದು ಸ್ವಲ್ಪ.
ನೀಡ್ಕೊಂಡ್ ಬಾ ಹೋಗ್ಲಿ ಗಿರ್ಜಿ, ಹೊಟ್ಟೆ ಹಸ್ತೈತೆ. ಯಾಕೆ ಹಂಗ್ ಮಾಡ್ತಿ? ಗಂಡನ್ ಮ್ಯಾಲೆ ಒಂಚೂರು ಪ್ರೀತಿನ ಇಲ್ಲ ನಿನ್ಗೆ.
ಹ್ಮ್ ಹ್ಮ್ ಹೌದೇನು? ಊಟ ನೀಡ್ಕೊಂತಂದ್ರ ಅಷ್ಟ ಗಂಡನ ಮೇಲೆ ಪ್ರೀತಿ, ಇಲ್ಲ ಅಂತಂದ್ರ ಇಲ್ಲ ಏನು?
ಹಂಗಲ್ಲಲ್ಲ ನಾನು ಹೇಳೋದು, ಗಂಡ ಬಿಸ್ಲಾಗಿಂತ್ರ ಬಂದ್ರ ನೀರ್ ಕೊಟ್ಟು ಊಟ ಮಾಡ್ತೀರೇನ್ರಿ, ತಟ್ಟೆ ಮಾಡ್ಕೊಂಡ್ ಬರ್ಲಾ ಅಂತ ಕೇಳೋ ಹೆಂಡತಿ ಇದ್ರೆ ಗಂಡನಿಗೆ ಅದೆಷ್ಟ್ ಖುಷಿ ಆಗ್ತೈತೆ ಗೊತ್ತೈತೆ ನಿನ್ಗೆ.
ನೀಡ್ಕೊಂಡ್ ಬರ್ತಿದ್ನಿ, ಆದ್ರೆ ಅಷ್ಟು ಪುರ್ಸತ್ತಿಲ್ಲ. ಹೋಗಿ ಗಂಗಾ ಇದ್ದಾಳ ಒಳಗೆ, ನೀಡ್ ಕೊಡ್ತಾಳೆ, ಊಟ ಮಾಡು. ಹೊಲ್ದಾಗಿತ್ರ ಬಂದ್ರೆ ಹೆಂಗ್ ಕೇಳ್ಬೇಕು, ಇಲ್ಲ ಅಂಗಡಿ ಮುಂದೆ ಕುಂತ್ ಬಂದ್ರೆ ಹೆಂಗ್ ಕೇಳ್ಬೇಕು ಅನ್ನೋದು ಎಲ್ಲಾ ಜ್ಞಾನ ಆಯ್ತು ನನಗೆ. ಓಹ್, ಎಣ್ಣೆ ಹಚ್ಕೋಬೇಕು ನಾನು, ಮತ್ತೆ ಲೇಟ್ ಆಕೈತೆ.
ಆರಾಮಾಗಿ ಇಲ್ಲಿ ಗಾಳಿ ಕುಂತು ಊಟ ಮಾಡೋಣ ಅನ್ಕೊಂಡಿದ್ನಿ. ಈಕಿನ್ ಹಿಡ್ಕೊಂಡು ಬಂದಾಗ ನಾನು ಊಟ ಮಾಡ್ದಂಗೆ ಏನು ಮಾಡೋಕ್ಕಾಗೋದಿಲ್ಲ. ಈ ಎಕ್ಸ್ಚೇಂಜ್ ಆಫರ್ ಏನಾದ್ರೂ ಐತೇನ್ರಿ ನಿಮ್ಮ ಕಡೆಗೆ?
ಏನಂದಿ?
ಹಾಂ, ಏನಿಲ್ಲಲ್ಲಪ್ಪ, ಬಿಸಿಲು ನೋಡಿ ಎಷ್ಟು ಕೆಟ್ಟೈತಿ ಇವತ್ತು.
ಹ್ಮ್ ಒಂತಂದ್ರ ಒಂದು ಮರ್ತು ಬರ್ತೀನಿ ನೋಡು. ನನ್ನ ಮರುವಿಗಿಷ್ಟು ತಾಡ್ಪತ್ರಿ ತರೋದ ಮರ್ತ್ನಿ.